ಇವತ್ತು ನಮ್ಮ ಕರುನಾಡಿನ ದೇವರು ಅಂತಲೇ ಹೇಳಬಹುದು. ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ನಿತ್ಯ ಪೂಜೆ ಸಲ್ಲಿಸುವಂತಹ ದೇವರ ಹುಟ್ಟುಹಬ್ಬ, ನಮ್ಮ ರೀ ಪ್ರೀತಿಯ ಅಪ್ಪು ಸರ್ ಅವರ ಹುಟ್ಟುಹಬ್ಬ. ಈ ಹಿನ್ನೆಲೆಯಲ್ಲಿ ನಾವು ಅವರ ಪುಣ್ಯ ಭೂಮಿಯಲ್ಲಿದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ನಿನ್ನೆ ಮಧ್ಯರಾತ್ರಿಯಿಂದಲೇ ಬಂದು ಅವರ ಹುಟ್ಟುಹಬ್ಬವನ್ನ ವಿಭಿನ್ನವಾಗಿ ಆಚರಿಸ್ತಿದ್ದಾರೆ. ಕೆಲವು ಕಡೆ ಬೇರೆ ಬೇರೆ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ಅನ್ನದಾನ ಆಗಿರ್ಬೋದು, ರಕ್ತದಾನ ಆಗಿರ್ಬೋದು, ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಅವರ ದರ್ಶನವನ್ನ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಬಂದಿದ್ದಾರೆ. ನನ್ನ ಜೊತೆ ಅವರ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ಹೊಸಪೇಟೆಲಿಂದ.
ಏನ್ ಹೇಳ್ತೀರಾ ಅಪ್ಪು ಸರ್ ಇವತ್ತು ಹುಟ್ಟುಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ಹುಟ್ಟುಹಬ್ಬದ ಶುಭ.
ನಮ್ಮ ಮನೆ ದೇವ್ರು ಅವರು. ವರ್ಷಕ್ಕೊಂದ್ಸತಿ ಬರ್ತೀವಿ, ಇಲ್ಲಿ ದರ್ಶನ ತಗೊಂತೀವಿ, ಹೋಗ್ತೀವಿ. ಅವ್ರಂದ್ರೆ ನಮ್ಮ ಪಂಚಪ್ರಾಣ. ಇಪ್ಪತ್ತ್ಮೂರನೇ ತಾರೀಕು ಯುವರಾಜ್ ಕುಮಾರ್ದಲ್ಲಿ ಇವೆಂಟ್ ಇದೆ, ದೊಡ್ಡ ಹಬ್ಬನೇ ಮಾಡ್ತೀವಿ.
ಹ್ಮ್ ಓಕೆ, ಹ್ಮ್ ಏನ್ ನೋಡ್ತೀರಾ?
ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತೀವಿ.
ಅಪ್ಪು ಸರ್.
ಅಪ್ಪು ಸಮಾಧಿ.
ಹಾಂ,
ಓಕೆ, ಅಪ್ಪು ಸರ್ ಯಾವ ಸಿನಿಮಾ ಇಷ್ಟ ನಿಮ್ಗೆ?
ಅಯ್ಯೋ, ಎಲ್ಲ ಫಿಲಿಮ್ ಇಷ್ಟ,
ಎಲ್ಲ
ಯಾವ್ದಾದ್ರು ಒಂದು ಡೈಲಾಗ್ ಹೇಳ್ಬೋದಾ?
ಯಾವುದು ಬರಲ್ಲ.
ಯಾವ್ದು ಬರಲ್ವಾ? ಎಲ್ಲ ಇಷ್ಟ.
ಎಲ್ಲ ಬರಲ್ಲ, ಪ್ರತಿಯೊಂದು ಮೂವಿ ನೋಡ್ತೀವಿ ಅವರು. ಅವ್ರ ರಾಜವಂಶ ಅಂದ್ರೆ ನಮ್ಮ ಪಂಚಪ್ರಾಣ.
ಹ್ಮ್
ನಮ್ಮೂರಲ್ಲಿ ದೊಡ್ಡ ಕಟೌಟೆ ಮಾಡಿ ಪ್ರತಿಯೊಂದು ಮಾಡ್ತೀವಿ ಅವ್ರದ್ದು.
ಓಕೆ
ಈ ಭಾನುವಾರ ಇರೋದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟು ಆರಾಮಾಗಿ ಇದ್ಬಿಟ್ಟು ನಿನ್ನೆ ನೈಟೇನೆ ಬಿಟ್ಟಿದ್ವಿ.
ಹ್ಮ್
ನಿನ್ನೆ ನೈಟ್ ಬಿಟ್ಟು ಇಲ್ಲ ನೈಟ್ ಹನ್ನೆರಡು ಗಂಟೆ ಒಂದೂವರೆ ಆಯ್ತು.
ಸ್ಕೂಲಲ್ಲಿ ಫಂಕ್ಷನ್ ಮಾಡ್ತಿದ್ವಿ ಮೇಡಮ್.
ಓಕೆ, ಅಪ್ಪು ಸರ್ಗೋಸ್ಕರ ಒಂದು ಹಾಡು ಹೇಳ್ತೀರಾ ಎಲ್ಲ ಸೇರ್ಕೊಂಡು?
ಹೇಳ್ರಿ ಬ್ರೋ.
ಅದನ್ನ ಹೇಳ.
ಶೋ ಕನ್ನಡ ಸಿನಿಮಾ ನೋಡಿ ಅವರು ಯಾಕೆ ಇಲ್ಲಿ ಹೇಳಿ ಬ್ರೋ ನಂಗೆ.
ಸಿನಿಮಾ ನೋಡಿ ಸ್ಟಾರು ವಾರು ಯಾಕೆ, ನಾವು ಒಂದೇ ಇಲ್ಲಿ. ಆ ಒಂದು ಮಾತನ್ನು ನಾವೆಲ್ಲರೂ ಅಪ್ಪು ಸರ್ ಫ್ಯಾನ್ಸ್ಗಳು ಇಲ್ಲಿವರೆಗೆ ಎಲ್ಲರೂ ಪಾಲನೆ ಮಾಡ್ತೀವಿ. ಅಪ್ಪು ಸರ್ ಫ್ಯಾನ್ಸ್ ಹೆಂಗಂತಂದರೆ ಕೆಟ್ಟವ್ರನ್ನೂ ಒಪ್ಕೋತೀವಿ, ಒಳ್ಳೆಯವ್ರನ್ನೂ ಒಪ್ಕೋತೀವಿ. ಅಪ್ಪು ತ ಅಪ್ಪು ಸರ್ ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೀತಾ ಇದ್ದೀವಿ. ಒಬ್ಬ ವ್ಯಕ್ತಿ ಹಿಂಬಾಲಕರು ಹೆಂಗಿರ್ಬೇಕಂತಂದರೆ ಅವ್ರ ಹಾ ಅವ್ರ ಮಾತು, ಅವ್ರ ಹೆಸರುಗಳನ್ನ ಹೇಳ್ತಾ ಹೋಗ್ಬಾರ್ದು. ಅವ್ರು ಹಾಕಿಕೊಟ್ಟ ಹೆಜ್ಜೆಯಲ್ಲಿ ಒಳ್ಳೇದನ್ನು ಮಾಡ್ತಾ ಸಾಗಬೇಕು. ಆವಾಗ ಆ ವ್ಯಕ್ತಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅವ್ರು ಸದಾ ನಮ್ಮ ಜೊತೆ ಇದ್ದಾರೆ, ಎಲ್ಲಿ ಇಲ್ಲ ಅಪ್ಪು ಸರ್ ಎಲ್ಲ ಫ್ಯಾನ್ಸ್ ಜೊತೆ ಇದ್ದಾರೆ. ಅವ್ರನ್ನ
ಓಕೆ, ಈ ಸತಿ ಹುಟ್ಟುಹಬ್ಬ ಅಂತ ಅವ್ರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿಗಳಿಗೋಸ್ಕರ ಜಾಕಿ ಸಿನಿಮಾ ರೀ ರಿಲೀಸ್ ಆಗಿದೆ. ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ನೀವೆಲ್ಲರೂ ಕೂಡ?
ಮೇಡಮ್ ಕ್ರೇಜ್ ನೋಡ್ಬೋದು, ಎಲ್ಲ ಹೌಸ್ಫುಲ್, ಟಿಕೆಟ್ ಸಿಕ್ಕಿಲ್ಲ. ಒಬ್ಬ ವ್ಯಕ್ತಿ ಮೂವಿ ರೀ ರಿಲೀಸ್ ಆಗಾದಾಗ ಹೌಸ್ಫುಲ್ ಆಗಿದೆ ಅಂತಂದರೆ ಅದು ಅಪ್ಪು ಸರ್ ಮೂವಿ ಮಾತ್ರ. ಕನ್ನಡ ಇಂಡಸ್ಟ್ರಿಯಲ್ಲಿ ಬೇರೆ ಯಾರ ಮೂವಿನೂ ಆ ಥರ ಆಗಲ್ಲ, ಹೇಳ್ಕೊಬೋದು. ಬಟ್
ಜೋರಾಗಿ ಎಲ್ಲರೂ ಕೂಡ ಅಪ್ಪು ಸರ್ಗೆ ಹುಟ್ಟುಹಬ್ಬ ಅಂತ ಜೋರಾಗಿ ಹೇಳಿ.
ಇರೋದೊಂದು ಜೀವನ,
ಬನ್ನಿ ಬನ್ನಿ ಅಣ್ಣ.
ಇರೋದೊಂದು ಜೀವನ. ಇವತ್ತಿರ್ತೀವೋ ನಾಳೆ ಹೋಗಿ ಬದುಕ್ತೀವೋ ಗೊತ್ತಿಲ್ಲ. ಇರೋ ದಿವಸ ಅಪ್ಪು ಸರ್ ಥರ ದಾನ ಧರ್ಮ ಮಾಡ್ಬಿಟ್ಟು ಚೆನ್ನಾಗಿ ನಗ್ನಗ್ತಾ ಚೆನ್ನಾಗಿರ್ಬೇಕು. ಯಾರನ್ನು ಅಪ್ಪು ಬಾಸ್ಕೆ Appu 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 power star Puneeth ರಾಜ್ಕುಮಾರ್ಗೆ, power star Puneeth ರಾಜ್ಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. Power star Puneeth Rajkumar, power star.
Happy birthday Appu boss.
Wish happy birthday Appu.
ಗೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ನೀನೇ
ನೀನೇ ರಾಜಕುಮಾರ, ಹೊಸ ಬೆಳಕೊಂದು ವಾಸಲಿಗೆ ಬಂದು ಬೆಳಗಿದೆಯ ಮನೆಯ ಮನಗಳ ಇಂದು.
ರಾಜಿಸುರ ರಾಜಿಸು ರಾಜರತ್ನನು ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ಆಗಲಿ ಅರಮನೆಯಾಗಲಿ
ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಯಾರು? ಯಾರು? ಎಲ್ಲ ತರ ಹೆಂಗಿರ್ಬೇಕು? ಅಪ್ಪು ಬಾಸ್ ತರ ದಾನ ಧರ್ಮ ಮಾಡಿ, ದಾನ ಧರ್ಮ ಮಾಡಿ, ಯಾರಿಗೂ ಕಾಣ್ದಂಗೆ ದಾನ ಧರ್ಮ ಮಾಡ್ಬೇಕು. Thank you.
Jai Appu boss.
Jai Appu boss.
S, ನೀವು Appu ಅಭಿಮಾನಿನಾ?
Thank you, thank you, thank you.
ಹ್ಞೂ ಮಿಸ್.
ಹ್ಞೂ ಮಿಸ್, ಮಿಸ್ ತರ ಕಾಣಿಸ್ತಾ ಇದ್ದೀನ ನಾನು ನಿನ್ಗೆ? ಮಿಸ್ ತರ ಕಾಣಿಸ್ತಾ ಇದ್ದೀನಾ? ಯಾವ ಸಿನಿಮಾ ನೋಡಿದೀಯ ಅಪ್ಪು ಸರ್? ಕೂತ್ಕೋ.
ಜೇಮ್ಸ್ ಅಕ್ಕ.
ಜೇಮ್ಸ್ ನೋಡ್ದಾ? ಏನ್ ಅನ್ಸ್ತು? ಅಪ್ಪು ಸರ್ ಎಲ್ಲಿದ್ದಾರೆ ಈಗ?
ಅಪ್ಪು ಸರ ನಮ್ಮ ಬಿಟ್ಟು ದೂರ ಹೋಗಿದ್ರು.
ಯಾವ ಕಡೆ ದೂರ ಹೋಗಿದ್ದಾರೆ ಅಂದ್ರೆ ಯಾವ ಸಿನಿಮಾ ಎಲ್ಲ ನೋಡಿದ್ದೀರಾ ಅವ್ರದ್ದು?
ಇದು ಗಂಧದ ಗುಡಿ ಮತ್ತು ಜೇಮ್ಸ, ಯುವರತ್ನ,
ಹ್ಮ್ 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 ಇಲ್ಲಿಗೆ ಯಾಕೆ ಬಂದ್ರಿ ಈಗ?
ಅಪ್ಪು, ಇದು ರಾಜ್ಕುಮಾರ್ ಸಮ ಇದು ಬರ್ತಡೇ ಸಲಕ್ ಬಂದಿದ್ದೆ ಮಿಸ್.
ಹ್ಮ್ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ನೆನಪು ಗೊತ್ತಿಲ್ಲ.
ಆ ನೀವು ಆ ಹಾಡು ಹೇಳ್ತಾ ಇದ್ರಲ್ಲ, ಹೇಳಿ ನೋಡೋಣ.
ಗೊಂಬೆ ಹೇಳುತ್ತೈತಿ ಮತ್ತೆ ಹೇಳುತ್ತೈತಿ, ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಬ ಹೊಸಲಿಗೆ ಬಂದು ಬೆಳಗಿದೆಯ ಮನೆಯ ಇಂದು ಇಂದು ಆ ರಾಜಿಸು ರಾಜಿಸು ರಾಜ ರತ್ನನು ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಟಿನ್ ಟಿಡಿನ್ ಟಿ.
ಎಸ್, ಅಲ್ಲಿ ಗಮನಿಸ್ಬೋದು ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಬರೀ ನಮ್ಮ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿದ್ದಾರೆ, ಹೊರ ರಾಜ್ಯಗಳಿಂದಲೂ ಬಂದಿದ್ದಾರೆ. ಅಂದ್ರೆ ನಾವು ಗಮನಿಸಬಹುದು ಎಲ್ಲರ ಮನೆ ಮನಗಳಲ್ಲಿ ಶಾಶ್ವತವಾಗಿ, ನಾನು ಯಾವತ್ತೂ ಕೂಡ ಅಪ್ಪು ಸರ್ ಬಗ್ಗೆ ಮಾತಾಡುವಾಗ ಒಂದು ಮಾತನ್ನ ಹೇಳ್ತಾ ಇರ್ತೀನಿ, ಈ ಭೂಮಿ ಈ ಆಕಾಶ ಇರುವವರೆಗೂ ಕೂಡ ಅಪ್ಪು ಸರ್ ಅವರ ಹೆಸರು ಶಾಶ್ವತವಾಗಿರುತ್ತೆ ಅಂತ ಹೇಳಿ. ಆ ಶಾಶ್ವತವಾಗಿ ಇರ್ಸೋದಕ್ಕೆ ಅಭಿಮಾನಿಗಳು ಕೂಡ ನಿರಂತರವಾಗಿ ಪ್ರಯತ್ನವನ್ನೇ ಮಾಡ್ತಾ ಇದ್ದಾರೆ. ಇದ್ರೆ ಅಪ್ಪು ಸರ್ ತರ ಇರಬೇಕು, ಇದ್ರೆ ಅಪ್ಪು ತ ಅಪ್ಪು ಸರ್ ತರ ಗುಣಗಳು ಇರಬೇಕು ಅಂತ ಹೇಳಿ ಅಭಿಮಾನಿಗಳು ಅಪ್ಪು ಸರ್ ಅವರ ಗುಣಗಾನವನ್ನೇ ಮಾಡ್ತಾ ಇದ್ದಾರೆ. ಆ, ಇವತ್ತು ಇಡೀ ದಿನ ಮತ್ತೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅಪ್ಪು ಹುಟ್ಟು ಹಬ್ಬವನ್ನ ಸ್ಫೂರ್ತಿ ದಿನ ಅಂತ ಕೂಡ ಆಚರಿಸ್ತಾ ಇರೋದು. ಇದು ನಮ್ಗೆಲ್ರಿಗೂ ಕೂಡ ಹೆಮ್ಮೆಯ ವಿಚಾರ ಕೂಡ ಹೌದು. ಇನ್ನು ಒಂದಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನೆಲ್ಲಾನು ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಸರ್ ಹೇಳಿ.
ನನ್ನ ಹೆಸರು ಲೋಕೇಶ್ ಅಂತ ಮೇಡಮ್. ನಾನು ದಾವಣಗೆರೆಯಿಂದ ಬಂದಿದ್ದೀನಿ. ಅಪ್ಪು ಸರ್ ಮತ್ತು ಶಿವಣ್ಣ ಸರ್ ಮತ್ತು ರಾಜ್ಕುಮಾರ್ ಸರ್, ರಾಜ್ಕುಮಾರ್ ಫ್ಯಾಮಿಲಿ ಅಪ್ಪಟ ಅಭಿಮಾನಿ. ಏನಪ್ಪ ಅಂತಂದರೆ ಅಪ್ಪು ಸರ್ ಇಲ್ಲ ಅನ್ನೋದು ನಿಜವಾಗ್ಲೂ ನಂಬಕ್ಕಾಗಲ್ಲ, ಅಸಾಧ್ಯ, ಯಾವುದೇ ಕಾರಣಕ್ಕೂ ಅಸಾಧ್ಯ.
ಅವ್ರನ್ನ ಅಲ್ಲಿ ಜಸ್ಟ್ ಅಲ್ಲಿ ಹೋದರೆ ಮೈ ಸ್ಟನ್ ಆಗುತ್ತೆ, ಅದೇನೋ ಗೊತ್ತಿಲ್ಲ, ಮೈ ಸ್ಟನ್ ಆಗುತ್ತೆ. ಆ ರೀತಿ ಏನಪ್ಪ ಅಂತಂದರೆ ಅಪ್ಪು ಸರ್ ಎಲ್ಲರೂ ಸರಳತೆ, ಒಂದು ಸಿಂಪ್ಲಿಸಿಟಿನ ಇಷ್ಟಪಡ್ತಿದ್ರು. ತುಂಬ ಯಾವ ಯಾವ ಯಾರಿಗೂ ಒಬ್ಬ ಒಬ್ಬ ಚಿಕ್ಕ ಮಗುಗೂ ಯಾವುದೇ ರೀತಿ ನೋವು ಮಾಡಿಲ್ಲ. ಆ ರೀತಿ ಅಪ್ಪು ಸರ್ ಬೆಳೆದರು. ಅವ್ರ ತಾಯಿನ ತುಂಬ ಇಷ್ಟಪಡ್ತಿದ್ರು. ಅದಕ್ಕೋಸ್ಕರ ನಾನು ಅಪ್ಪು ಸರ್ಗೋಸ್ಕರ ಅಮ್ಮ I love you ಅಂತ ಹಾಕ್ಸಿದ್ದೀನಿ. ಬಟ್ ಏನಪ್ಪ ಅಂತಂದರೆ ಅವರ ಅವ್ರ ಗುಣಗಳನ್ನು ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಹಾಂ, ಅಪ್ಪು ಸರ್ ಯಾವಾಗಲೂ ನೋಡಿ ವಾಚ್ ಹಾಕ್ತಾಯಿದ್ರು. ನಾನು ಕೂಡ ಅದು ನೂರು ರೂಪಾಯಿ ವಾಚ್ ಆಗಿರಲಿ, ನಾನು ಕಂಟಿನ್ಯೂಸ್ ಆಗಿ ಹಾಕ್ತೀನಿ. ಬಟ್ ಅಪ್ಪು ಸರ್ನ ಇಲ್ಲ ಅಂತ ನೆನ್ಸ್ಕೊಳಕ್ಕಾಗ್ತಾಯಿಲ್ಲ. ದಯವಿಟ್ಟು ಎಲ್ಲರೂ ಅಪ್ಪು ಸರ್ ಅಭಿಮಾನಿಗಳಾಗಿ ಅವರಿಗೆ ಪ್ರೋತ್ಸಾಹಿಸಿ, ಅವ್ರ ಆಶೀರ್ವಾದ ಪಡೀರಿ. ದಯವಿಟ್ಟು ಅಪ್ಪು ಸರ್ ಅಪ್ಪು ಸರ್ಗೋಸ್ಕರ ಒಂದು ಸಾಂಗ್ ಆಡ್ತೀನಿ, ಒಂದು ಎರಡೇ ಲೈನು.
ಓಕೆ
ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ, ಹೊರುವಳು ಭೂಮಿ ಭಾರ ತ್ಯಾಗಮಯಿ ತಾಯಿ.
ಓಕೆ ಎಸ್, ಇಲ್ಲಿ ಗಮನಿಸಬಹುದು ಅಪ್ಪು ಸರ್ಗೆ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಾ ವರ್ಗದವರು ಕೂಡ ಅಭಿಮಾನಿಗಳು.
Okay, thank you.
ಈಗ ಹುಟ್ಟೋ ಮಗು ಕೇಳಿ ಅಪ್ಪು ಹಾಡು ಹಾಕಿದ್ರೆ ನೆಕ್ಸ್ಟ್ ಅಪ್ಪು ಹಾಡಿಗೆ ಅವರು ಒಂದು ಒಂದು ರೀತಿಲಿ ಸ್ಟನ್ನೇ ಆಗ್ಬಿಡ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಅಪ್ಪು ಸರ್ನ ಪ್ರೀತಿ ಮಾಡ್ತಾ ಹೋಗ್ತಾರೆ. ಸೊ ಎಲ್ಲಾ ವರ್ಗದವರು ಕೂಡ, ಮಹಿಳೆಯರಂತೂ ಜಾಸ್ತಿನೇ. ಸೊ ಇವ್ರು ಎಲ್ಲಿಂದ ಬಂದಿದ್ದಾರೆ, ಇವ್ರನ್ನ ಮಾತಾಡ್ಸ್ತಾ ಹೋಗೋಣ. ಎಲ್ಲಿಂದ ಬಂದ್ರಿ?
ನಾವು ಚಿಂತಾಮಣಿಯಿಂದ ಬಂದಿದ್ದೀವಿ ಮೇಡಮ್. ಪೊಲೀಸಾಗಿ ವರ್ಕ್ ಮಾಡ್ತಿರೋದು. ಅಪ್ಪಟ ಅಪ್ಪು ಅಭಿ ಅಭಿಮಾನಿ ನಾವು. ಅಪ್ಪು ಎಲ್ಲರ ಮನೆ ಮನೆಗಳಲ್ಲಿ ಇದ್ದಾರೆ. ಅಪ್ಪು ಎಂದು ಅಜರಾಮರನೇ. Wish you happy birthday Appu sir.
S
Wish you happy birthday Appu sir.
S ಇದು ಅಭಿಮಾನಿಗಳ ಮಾತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.